ಕನ್ನಡ ಸಾಹಿತ್ಯಕ್ಕೆ ಮುಸಲ್ಮಾನ ಸಮುದಾಯದ ಕೊಡುಗೆ ಅಪಾರವಾದದ್ದು. ಅದನ್ನು ಉಳಿಸಿಕೊಳ್ಳುವ ಕೆಲಸ SSF ಸಂಘಟನೆ ಮಾಡ್ತಾ ಇದೆ ಎಂದು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕ ಎಎಸ್ ಪೊನ್ನಣ್ಣ ಅಭಿಪ್ರಾಯಪಟ್ಟಿದ್ದಾರೆ. ನೆಲ್ಯಹುದಿಕೇರಿಯಲ್ಲಿ SSF ಕೊಡಗು ಜಿಲ್ಲಾ ಸಮಿತಿ ಆಯೋಜಿಸಿದ ಸಾಹಿತ್ಯೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ ಅವರು, ಶಿಶುನಾಳ ಶರೀಫ್, ಸಾರಾ ಅಬೂಬಕ್ಕರ್, ನಿತ್ಯೋತ್ಸವ ಕವಿ ನಿಸಾರ್ ಅಹಮದ್ರಂತಹ ಕವಿಗಳನ್ನು ಕನ್ನಡ ಸಾಹಿತ್ಯಕ್ಕೆ, ಕನ್ನಡವನ್ನು ಬೆಳೆಸಲಿಕ್ಕೆ, ಭಾಷೆಯನ್ನು ಬೆಳೆಸಲಿಕ್ಕೆ ಮುಸಲ್ಮಾನ ಸಮುದಾಯದ ಹಲವಾರು ಸಾಹಿತಿಗಳಿದ್ದಾರೆ. ಸಾಹಿತ್ಯದಲ್ಲಿ ಬಹಳ ದೊಡ್ಡ ಶಕ್ತಿ ಇದೆ. ಎಲ್ಲ ಜನಾಂಗದವರನ್ನ, ಎಲ್ಲ ಧರ್ಮದವರನ್ನ, ಎಲ್ಲ ಜಾತಿಯವರನ್ನ ಒಗ್ಗೂಡಿಸುವಂತಹ ಅಪರೂಪದ ಶಕ್ತಿ ಸಾಹಿತ್ಯಕ್ಕೆ ಇದೆ ಎಂದರು.
ಕನ್ನಡ ಸಾಹಿತ್ಯಕ್ಕೆ ಮುಸಲ್ಮಾನ್ ಸಮುದಾಯದ ಅಪಾರವಾದಂಥ ಕೊಡುಗೆ. ಇದನ್ನು ಮುಂದುವರಿಸ್ಕೊಂಡು ಬರುವಂಥ ಒಂದು ಸಂಪ್ರದಾಯವನ್ನು ಇವತ್ತು SSF ಅವರು ಪಾಲನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಬಹಳ ಅದ್ಭುತವಾದಂಥ ಕೆಲಸಕ್ಕೆ, ಕಾರ್ಯಕ್ಕೆ ತಾವು ಕೈ ಹಾಕಿದ್ದೀರಿ. ತಮಗೆ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತೇನೆ. ಶಿಶುನಾಲ್ ಶರೀಫ್ರಿಂದ ಸಾರಾ ಅಬೂಬಕರ್, ನಿಸಾರ್ ಅಹಮದ್ ಅವರು ನಿತ್ಯೋತ್ಸವ ಅಂತ ಬರೆದಂಥ ಗಾಯನವನ್ನು ಬಹುಶಃ ಕರ್ನಾಟಕದ ಇತಿಹಾಸದಲ್ಲೇ ಯಾರು ಕೂಡ ಬರಲಿಕ್ಕೆ ಸಾಧ್ಯ. ಅಂಥ ಅಪಾರವಾದಂಥ ಕೊಡುಗೆ ಇವತ್ತು ಕನ್ನಡ ಸಾಹಿತ್ಯಕ್ಕೆ, ಕನ್ನಡವನ್ನು ಬೆಳೆಸಲಿಕ್ಕೋಸ್ಕರ, ಭಾಷೆಯನ್ನು ಬೆಳೆಸಲಿಕ್ಕೋಸ್ಕರ ಮುಸಲ್ಮಾನ್ ಸಮುದಾಯದ ಹಲವಾರು ಸಾಹಿತಿಗಳು ಕೊಟ್ಟಿದ್ದಾರೆ. ಅವರು ಕನ್ನಡ ಈ ನಿತ್ಯೋತ್ಸವವನ್ನು ಆಕಾಶವಾಣಿಗೋಸ್ಕರ ಬರೆದರು 1900.
ಉದ್ಘಾಟನಾ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದರಾದ ವಿಶ್ವನಾಥ್ ಆಗಮಿಸಿ ಮಾತನಾಡಿ, SSF ಹಮ್ಮಿಕೊಳ್ತಾ ಇರುವ ಸಾಹಿತ್ಯೋತ್ಸವ ಶ್ಲಾಘನೀಯವಾದದ್ದು. ಸಂವಿಧಾನವನ್ನು ಉಳಿಸುವಂತಹ ಕೆಲಸವಾಗಬೇಕು. ವಿದ್ಯಾರ್ಥಿಗಳ ಪ್ರತಿಭೆಗಳನ್ನು ಹೊರತಂದು ದೇಶಕ್ಕೆ ಮಾದರಿ ಯುವ ಸಮೂಹವನ್ನು ಸಮರ್ಪಿಸುವಂತಾಗಬೇಕೆಂದರು. SYS Karnataka ರಾಜ್ಯಾಧ್ಯಕ್ಷ ಹಫೀಲ್ ಸಹದಿ ಕೊಳಕೇರಿ ಮಾತನಾಡಿ, SSF ಸಂಘಟನೆ ಬರಹಗಾರರು, ಭಾಷಣ, ಹಾಡುಗಾರರನ್ನ ಸಮಾಜಕ್ಕೆ ಸಮರ್ಪಿಸ್ತಾ ಇದೆ. ನಮ್ಮ ಬರಹಗಳು ಸಮಾಜದ ಹಿತಾಸಕ್ತಿಯಿಂದ ಕಾಪಾಡುವಂತಿರಬೇಕು. ಭಾಷಣ ಕೂಡ ರಾಷ್ಟ್ರದ, ಸಮಾಜದ ಹಾಗೂ ಮುಸ್ಲಿಂ ಸಮುದಾಯದ ಹಿತಾಸಕ್ತಿಯನ್ನ ಕಾಪಾಡುವಂತಾಗಬೇಕೆಂದು ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ಕೆಪಿಸಿಸಿ ವಕ್ತಾರ ಲಕ್ಷ್ಮಣ್, ಹೊದ್ದೂರು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಬ್ದುಲ್ಲಾ, ನಿಯಾಜ್ ಸುಂಟಿಕೊಪ್ಪ, ಸಿಎಂಸಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಬಾದುಷಾ, ಕಾಂಗ್ರೆಸ್ ಅಲ್ಪಸಂಖ್ಯಾತ ರಾಜ್ಯ ಉಪಾಧ್ಯಕ್ಷ ಹಸೈನಾರ್ ಪಿಸಿ, ಖಾಲಿದ್ ಫೈಜಿ, ಶಾಫಿ ಮಾಸ್ಟರ್, ಇಬ್ರಾಹಿಂ ಮಾಸ್ಟರ್, ಮುಖ್ಯ ತೀರ್ಪುಗಾರರಾದ ಅನ್ವರ್ ಅಸಹದಿ ಚಿಕ್ಕಮಗಳೂರು ಮತ್ತಿತರರು ಕಾರ್ಯಕ್ರಮಕ್ಕೆ ಶುಭ ಹಾರೈಸಿ ಮಾತನಾಡಿದರು.